ಮಾರಕಾಸ್ತ್ರಗಳಿಂದ ಕೊಚ್ಚಿ ಯುವಕನ ಬರ್ಬರ ಹತ್ಯೆ ನಡೆದಿರುವಂತಹ ಘಟನೆ ಶಹಾಬಂದರ್ ಗ್ರಾಮದಲ್ಲಿ ಈಗ ನಡೆದಿರುವಂಥದ್ದು. ಮಾರಕಾಸ್ತ್ರಗಳಿಂದ ಕೊಚ್ಚಿ ಯುವಕನ ಬರ್ಬರ ಹತ್ಯೆಯನ್ನ ನಡೆಸಲಾಗಿದೆ. ಶಹಾಬಂದರ್ ಗ್ರಾಮದಲ್ಲಿ ಒಂದು ಭೀಕರ ಘಟನೆ ಸಂಭವಿಸಿರುವಂತದ್ದು. belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಹಾಬಂದರ್ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ತಡರಾತ್ರಿ ಮಾರಕಾಸ್ತ್ರಗಳಿಂದ ಆ ಒಂದು ಯುವಕನನ್ನ ಕೊಚ್ಚಿ ಕೊಲೆ ಮಾಡಲಾಗಿದೆ. ಕೊಲೆ ಮಾಡಿದ ನಂತರ ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಮಹಾಂತೇಶ್ ಎಂಬುವವರು ಮೃತ ದುರ್ದೈವಿ ಅಂತ ತಿಳಿದು ಬಂದಿದೆ. ಇನ್ನು ಸ್ಥಳಕ್ಕೆ ಯಮಕನ ಮರಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ಈಗ ನಡೆಸ್ತಾ ಇದ್ದಾರೆ. ಇನ್ನು ಕುಟುಂಬಸ್ಥರ ಆಕ್ರಂದನ ಈಗ ಆಲ್ರೆಡಿ ಮುಗಿಲು ಮುಟ್ಟಿರುವಂತದ್ದು. ತನಿಖೆಯನ್ನ ಈಗ ಮುಂದುವರಿಸ್ತೇವೆ ಅಂತ ಪೊಲೀಸರು ಭರವಸೆಯನ್ನ ನೀಡಿರುವಂತದ್ದು. ಮಾರಕಾಸ್ತ್ರಗಳಿಂದ ಯುವಕನನ್ನ ಕೊಚ್ಚಿ ಬರ್ಬರವಾಗಿ ಈಗ ಹತ್ಯೆಗೈಯಲಾಗಿದೆ. ಶಹಾಬಂದರ್ ಗ್ರಾಮದಲ್ಲಿ ಈ ಒಂದು ಭೀಕರ ಘಟನೆ ಸಂಭವಿಸಿರುವಂತದ್ದು. belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಹಾಬಂದರ್ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ತಡರಾತ್ರಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಗೈಯಲಾಗಿದೆ. ಇನ್ನು ಮೃತ ದುರ್ದೈವಿ ಮಹಂತೇಶ್ ಎಂದು ತಿಳಿದು ಬಂದಿದೆ. ಕೊಲೆ ಮಾಡಿದ ನಂತರ ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಮಾರಕಾಸ್ತ್ರವನ್ನ ಬಳಸಿಕೊಂಡು ಯುವಕನ ಕೊಚ್ಚಿ ಬರ್ಬರವಾಗಿ ಹಲ್ಲೆಗೈಯಲಾಗಿದೆ. ಶಹಾಬಂದರ್ ಗ್ರಾಮದಲ್ಲಿ ಒಂದು ದುರ್ಘಟನೆ ಸಂಭವಿಸಿದ್ದು, ತಡರಾತ್ರಿ ಮಾರಕಾಸ್ತ್ರದಿಂದ ಆ ಒಂದು ಯುವಕನನ್ನ ಕೊಚ್ಚಿ ಹಲ್ಲೆಗೈಯಲಾಗಿದೆ. ಇನ್ನು ಹಲ್ಲೆಗೈದಂತಹ ದುಷ್ಕರ್ಮಿಗಳು ಅಲ್ಲಿಂದ ಅವರನ್ನ ಕೊಂದ ನಂತರ ಅಲ್ಲಿಂದ ಪರಾರಿಯಾಗಿದ್ದಾರೆ. ಸ್ಥಳದಿಂದ ಪರಾರಿಯಾಗಿರುವಂತಹ ದುಷ್ಕರ್ಮಿಗಳನ್ನ ಈಗ ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ತನಿಖೆಯನ್ನ ಮುಂದುವರಿಸಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಮತ್ತೆ ಅಜ್ಜಾಕ ಫೋನ್ ಹಚ್ಚ. ಅಜ್ಜಾಕ ಮಾರೇ ಮರ್ಡರ್ ಮಾಡಿ ಹೋಗಿದ್ದಾರಿ ಕಳ್ಳಾಗ. ನಾವ್ ನಿಲ್ಲ ಬ್ಯಾಡ್ರಿ ಅಂತ ಫೋನ್ ಈಗ ಬರಬೇಕು.